ಕನ್ನಡಿಗರಿಗೆ ಕರ್ನಾಟಕಕ್ಕೆ ಅವಮಾನ ಮಾಡುವಂತ ಜಾಲಿಯನ್ನ ಇನ್ನೂ ಕೈಬಿಟ್ಟಿಲ್ಲ. ಅದಕ್ಕಾಗಿ ಕಿತ್ತೂರು ಕರ್ನಾಟಕ ಸೇನೆ ಈ ಒಂದು ಕ್ರಮವನ್ನ ಖಂಡಿಸಿ, ಏನು ಅನಗೋಳದ ಧರ್ಮವೀರ ಸಂಭಾಜಿ ಒಂದು ಪ್ರತಿಮೆ ಅನಾವರಣ ಕುರಿತಂತೆ ಹಗ್ಗ ಜಗ್ಗಾಟ ಮತ್ತು ವಾದ ವಿವಾದಗಳ ಒಂದು ನಡುವೆ ಕೂಡ ಪ್ರತಿಮೆ ಅನಾವರಣ ಆಗ್ತದೆ. ಆ ಅನಾವರಣ ಆದ ತಕ್ಷಣ ಮಹಾರಾಷ್ಟ್ರದಿಂದ ಬಂದಂತ ಸಚಿವರಾದಂಥ ಶಿವೇಂದ್ರ ರಾಜೇ ಅವರು ಭಾಷಣದ ಕೊಳೆಗೆ ಕೊನೆಗಳಿಗೆ ಜೈ ಮಹಾರಾಷ್ಟ್ರ ಅಂತೇಳಿ ಕೂಗಿ ನಮ್ಮ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂತ ಕೆಲಸ ಮಾಡ್ತಾರೆ. ಆ ಕಾರ್ಯಕ್ರಮದ ಆಯೋಜಕರಾದಂಥ ಬೆಳಗಾವಿ ದಕ್ಷಿಣ ಕ್ಷೇತ್ರದ ಅಭಯ್ ಪಾಟೀಲ್ ಅವರನ್ನ ಕರೆಸಿ ಜೈ ಮಹಾರಾಷ್ಟ್ರ ಅಂತ ಹೇಳಿಸಿ ಅದನ್ನ ಜೈ ಮಹಾರಾಷ್ಟ್ರ ಅಂತಿದ್ದನ್ನ ವಿರೋಧ ವ್ಯಕ್ತ ಮಾಡದೆ ಅದಕ್ಕೆ ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿದ್ದು ಕೂಡ ನಮ್ಮ ಕನ್ನಡಿಗರಿಗೆ ಮಾಡಿದಂತ ಬಹಳ ಒಂದು ಘೋರ ಅನ್ಯಾಯ ಅಂತ ನಾವು ಭಾವಿಸಿ ಭಾವಿಸಿದೀವಿ. ಇದನ್ನ ಖಂಡಿಸಿ ಪದೇ ಪದೇ ಈ ರೀತಿ ಬೆಳಗಾವಿಯಲ್ಲಿ ಬಂದು ಬಂದು ಜೈ ಮಹಾರಾಷ್ಟ್ರ ಅಂತ ಹೇಳಿ ಕನ್ನಡ ಮತ್ತು ಮರಾಠಿ ಭಾಷಿಕರ ಮಧ್ಯೆ ವಿಷಬೀಜ ಬಿತ್ತುವಂತ ಕೆಲಸ ಮಾಡ್ತಿರ್ತಕ್ಕಂಥವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ನಾವು ಐದನೇ ತಾರೀಕಿನ ಘಟನೆಯನ್ನು ಇಟ್ಕೊಂಡು ಏಳನೇ ತಾರೀಕಿಗೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಆ, ಮತ್ತೆ ಅದೇ ದಿನ ಸಾಯಂಕಾಲ ಆ, ತಿಳಕವಾಡಿ ಪೊಲೀಸ್ ಸ್ಟೇಷನ್ಗೆ ಒಂದು ಲಿಖಿತ ದೂರನ್ನ ಕೊಡ್ತೀವಿ. ಲಿಖಿತ ದೂರನ್ನ ತಗ ಸ್ವೀಕಾರ ಮಾಡಿದಂತ ಠಾಣಾಧಿಕಾರಿಗಳು ನಾವು ಮೇಲಾಧಿಕಾರಿಗಳಿಗೆ ತಿಳಿಸಿ ಕಾನೂನು ಸಲಹೆ ಪಡೆದು ನಿಮ್ಮ ಅರ್ಜಿಯನ್ನ ಪರಿಶೀಲಿಸಿ ದಾಖಲು ಮಾಡ್ತೀವಿ ಅಂತ ಹೇಳ್ತಾರೆ. ಅದಾದ ನಂತರ ಎರಡು ದಿನಕ್ಕೆ ಹತ್ತನೇ ತಾರೀಕಿಗೆ ನಿಮಗೆ ಒಂದು ಪೊಲೀಸ್ ನೋಟಿಸ್ ಅನ್ನ ನೀಡಿದೀವಿ. ಆ ಪೊಲೀಸ್ ನೋಟಿಸ್ ಸ್ವೀಕರಿಸಿ ಕೆಲವೊಂದು ಮಾಹಿತಿಯನ್ನ ಪೂರೈಕೆ ಮಾಡ್ಬೇಕಂತ ಹೇಳ್ತಾರೆ. ಆ ಪೊಲೀಸ್ ನೋಟಿಸ್ ನಲ್ಲಿ ಒಂದು ಐದು ಪಾಯಿಂಟ್ಗಳನ್ನ ಹಾಕ್ತಾರೆ. ಅಲ್ಲಿ ಜನ ಯಾವಾಗ ಸೇರಿದ್ರು, ಜಿಲ್ಲಾಧಿಕಾರಿಗಳು ಯಾವಾಗ ಹೋದ್ರು, ಜಿಲ್ಲಾಧಿಕಾರಿಗಳು ಐದನೇ ತಾರೀಕು ಉದ್ಘಾಟನೆ ಮಾಡಬಾರ್ದು ಅಂತೇಳಿ ಏನು ಆದೇಶ ಮಾಡಿದ್ರು, ಆ ಆಮೇಲೆ ನಿಮಗೆ ಜೈ ಮಹಾರಾಷ್ಟ್ರ ಅಂತ ಹೇಳಿಕೆಯ ವಿಡಿಯೋ ತುಣುಕುಗಳನ್ನು ಕೊಡ್ರಿ, ಆ ಶಾಸಕ ಅಭಯ್ ಪಾಟೀಲ್ದು, ಶಿವೇಂದ್ರ ರಾಜೇಂದು, ಮೇಯರ್ದು, ಉಪ ಮೇಯರ್ದು ವಿಳಾಸವನ್ನು ಕೊಡ್ರಿ, ಎಲ್ಲ ಮತ್ತ ವಿಡಿಯೋ ತುಣುಕುಗಳನ್ನು ಕೊಡ್ರಿ ಅಂತೇಳಿ ನಮಗ ಪೊಲೀಸ್ ನೋಟಿಸ್ ನೀಡಿದಾಗ ಆ ನೋಟಿಸ್ಗೆ ನಾವು ಕೂಡ ಎಲ್ಲ ದಾಖಲಾತಿಗಳನ್ನ ಏನ್ ನಮ್ಮ ಕಡೆ ಇದ್ದಂತ, ನಮ್ಮ ಹತ್ತಿರ ಇದ್ದಂತ ಎಲ್ಲ ದಾಖಲಾತಿಗಳನ್ನ, ಅಂದ್ರೆ ಪತ್ರಿಕೆಯಲ್ಲಿ ಬಂದಂತದ್ದು ಮತ್ತು ಎಲ್ಲ ಮಾಧ್ಯಮಗಳಲ್ಲಿ ಬಂದಂತವನ್ನ ನಾವು ಅವರಿಗೆ ಪೆನ್ಡ್ರೈವ್ ಮುಖಾಂತರ ಈ ರೀತಿ ಪೆನ್ಡ್ರೈವ್ ಮಾಡಿ ಅಲ್ಲಿರುವಂತ ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಬಂದಿದ್ದನ್ನ ನಾವು ತೋರಿಸಿ ಅವರಿಗೆ ಪೆನ್ಡ್ರೈವ್ ಮುಖಾಂತರ ಕೊಡ್ತೀವಿ. ಅದನ್ನ ಕೊಟ್ಟು ಬಂದ ನಂತರ ಮತ್ತೆ ನಮಗೆ ಫೋನ್ ಮಾಡ್ತಾರೆ, ಎರಡು ಜನ ಸಾಕ್ಷಿ ಬೇಕು, ಮತ್ತೆ ನೀವು ಕೊಟ್ಟಂತ ವಿಡಿಯೋ ತುಣುಕುಗಳನ್ನ ಪಂಚನೆ ಮಾಡಬೇಕು, ಪಂಚನಾಮೆ ಮಾಡಬೇಕು, ಅದಕ್ಕೆ ಎರಡು ದಿನ ಎರಡು ಜನ ಸಾಕ್ಷಿ ಬೇಕಂತೇಳಿ ಅದನ್ನು ನಾವು ಎಲ್ಲ ಕೊಟ್ಟು ಬರ್ತೀವಿ. ನಮ್ಮ ವಿಡಿಯೋ ಚಿತ್ರೀಕರಣ ಮಾಡ್ಕೋತಾರ, ಎಲ್ಲ ಮಾಡ್ತಾರ. ಅದಾದ ನಂತರ ಕೊನೆಗೆ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ, ಇದು ಪ್ರಕರಣ ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಬರುವುದಿಲ್ಲ, ನೀವು ನ್ಯಾಯಾಲಯಕ್ಕೆ ಹೋಗ್ರಿ. ಅದಕ್ಕೊಂದು ಸೆಂಟೆನ್ಸ್ ಹಾಕಿ ಕಳಿಸ್ತಾರ ಅವರು. ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂತಹ ಶ್ರೀ ಅಭಯ್ ಪಾಟೀಲ್ ಮತ್ತು ಬೆಳಗಾವಿ ನಗರದ ಮೇಯರ್ ಶ್ರೀಮತಿ ಸವಿತಾ ಕಂಬಳೆ, ಉಪ ಮೇಯರ್ ಆನಂದ್ ಚೌಹಾಣ್ ಹಾಗೂ ಇತರರು ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶ ಉಲ್ಲಂಘನೆ ಮಾಡಿ ಸರ್ಕಾರದಿಂದ ಅನುಮತಿಯನ್ನು ಪಡೆಯದೆ ಕಾನೂನು ಬಾಹಿರವಾಗಿ ಮತ್ತು ಬಹಳಷ್ಟು ಜನರನ್ನು ಕೂಡಿಸಿ ಪ್ರಜಾಪ್ರಭುತ್ವದ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಶ್ರೀ ಧರ್ಮವೀರ ಸಂಭಾಜಿ ಮಹಾರಾಜರ ಪ್ರತಿಮೆ ಅನಾವರಣಗೊಳಿಸಿದ ವಿಷಯ ಇದು ಮಾನ್ಯ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಗೆ ಬರುತ್ತದೆ. ಮತ್ತು ನೀವು ಹಾಜರುಪಡಿಸಿದ ಭಾಷಣದ ವಿಡಿಯೋ ತುಣುಕುಗಳಲ್ಲಿ ಕನ್ನಡ ಜನರ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಮಾತನಾಡಿರುವುದು ಕಂಡುಬರುವುದಿಲ್ಲ. ಆದ ಕಾರಣ ನಿಮ್ಮ ದೂರನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀವಿ ಅಂತೇಳಿ ಹಾಕ್ತಾರೆ. ಅಂದ್ರೆ ಜೈ ಮಹಾರಾಷ್ಟ್ರ ಅಂತ ಹೇಳಿದಂತ ಒಂದು ಘೋಷವಾಕ್ಯ ಮಹಾರಾಷ್ಟ್ರದಿಂದ ಬಂದು ಜೈ ಮಹಾರಾಷ್ಟ್ರ ಹೇಳಿ ಕನ್ನಡಿಗರ ಮತ್ತು ಮರಾಠಿಗರ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ ಮಾಡಿದ್ದು, ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯಾಗಿ ನಾವು ಹೋರಾಟ ಮಾಡಿದೀವಿ. ಧಕ್ಕೆಯಾಗಿ ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಕನ್ನಡ ಪರ ಸಂಘಟನೆಗಳು ಮಾಡಿದವ. ಅದನ್ನ ನೀವು ಯಾವುದೇ ರೀತಿ ಭಾವನೆಗಳಿಗೆ ಧಕ್ಕೆ ಆಗಿಲ್ಲ ಅಂತ ಹೇಳ್ತೀರಂತಂದ್ರೆ ಇದು ಯಾವ ನ್ಯಾಯ ಅಂತೇಳಿ ಪೊಲೀಸ್ ಇಲಾಖೆ ಏನ್ ಮಾಡಾಕತ್ತದಂತ. ಮತ್ ನಾವು ಏನ್ ಲಿಖಿತ ಒಂದು ದೂರು ಕೊಡ್ತೀವಲ್ಲ, ಅದೇ ದಿನ ನೀವು ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಅದು ಹೇಳೋದಿಲ್ಲ. ಆಮೇಲೆ ಎಲ್ಲಾ ಸಾಕ್ಷಿಗಳನ್ನ ನೀವು ಕ್ರೋಢೀಕರಿಸ್ಕೋತೀರಿ, ಎಲ್ಲ ತಗೋತೀರಿ. ತಗೊಂಡ ನಂತರ ನಮಗ ಇದು ನ್ಯಾಯಾಂಗದ ಅಧಿಕಾರ ವ್ಯಾಪ್ತಿಗೆ ಬಂತ ಹೇಳಿಕೆರಿ ನಮ್ಮ ದಿಕ್ಕು ತಕ್ಕ ತಪ್ಪಿಸುವಂತ ಕೆಲಸ ಮಾಡಕತ್ತೀರಲ್ಲ, ಅದನ್ನ ನಾವು ಖಂಡಿಸಾಕತ್ತೀವಿ. ಮಾಧ್ಯಮಗಳ ಮೂಲಕ ಇಡೀ ರಾಜ್ಯದ ಜನತೆಗೆ ಗೊತ್ತು ಮಾಡ್ಬೇಕು ಪೊಲೀಸ್ ಇಲಾಖೆ ಯಾವ ರೀತಿ ಆ ಹೋರಾಟಗಾರರ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ಬೇಕು ಅನ್ನೋದನ್ನು. ಯಾಕಂತಂದ್ರೆ ನಾವೇನಾದ್ರೂ ಇಲ್ಲಿ ಕನ್ನಡ ಹೋರಾಟಗಾರರು, ರೈತರು, ದಲಿತ ಸಂಘಟನೆಗಳು, ವಿವಿಧ ಸಂಘಟನೆಗಳು ಹೋರಾಟ ಮಾಡಿ ರಸ್ತೆ ತಡೆ ಮಾಡಿದ್ರೆ ಸಾರ್ವಜನಿಕರಿಗೆ ನೀವು ಅಡೆತಡೆ ಮಾಡಿದ್ರೆ ಅಂತ ನಮ್ಮ ಮೇಲೆ ಕೇಸ್ ಹಾಕ್ತೀರಿ, ಜೈಲಿಗೆ ಕಳಿಸ್ತೀರಿ, ರೌಡಿ ಶೀಟರ್ ಮಾಡ್ತೀರಿ. ಆದ್ರೆ ಎಲ್ಲಾ ವಿಚಾರಗಳನ್ನ ನಿಮ್ಗೆ ಸಾಕ್ಷಿ ಒದಗಿಸಿದಾಗ ಕೂಡಲೇ ನೀವು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ತೀರಲ್ಲ, ಮತ್ತೆ ಪೊಲೀಸ್ ಇಲಾಖೆ ಇರೋದು ಎದ್ರ ಸಲುವಾಗಿ? I S I P I P S ಅಧಿಕಾರಿಗಳು ಇಲ್ಲಿ ಇದ್ದು ಏನ್ ಮಾಡಕತ್ತಾರ? ಜಿಲ್ಲಾಧಿಕಾರಿಯವರು ಕ್ರಮ ತಗೊಳ್ಳೋದಿಲ್ಲ, ಪೊಲೀಸ್ ಕಮಿಷನರು ತಗೊಳ್ಳೋದಿಲ್ಲ. ಯಾರು ಹೊಣೆಗಾರ? ಯಾರಂಗಾದ್ರೆ ಆಡಳಿತ ವ್ಯವಸ್ಥೆ ಏನಾಗಕತ್ತೈತಿ ಇಲ್ಲಿ? ಕನ್ನಡಿಗರ ಮರಾಠಿಗರ ಮಧ್ಯೆ ಬೆಂಕಿ ಹಚ್ಚೋದ್ ಕೆಲಸ. ಇವತ್ತು ಅವ್ರು ಜೈ ಮಹಾರಾಷ್ಟ್ರ ಅಂತ ಹೋಗ್ತಾರ, ನಾಳೆ ಹಳ್ಳಿ ಹಳ್ಳಿಗೂ ಬಂದ್ ಕೆರೆ ಜೈ ಮಹಾರಾಷ್ಟ್ರ ಅಂತಾರ, ಜೈ ಪಾಕಿಸ್ತಾನ ಅಂತಾರ. ಅವಾಗ ಏನ್ ನಿಮ್ಮ ಪ್ರತಿಕ್ರಿಯೆ? ಇಂಥ ಒಂದು ಆ ತಾತ್ಸಾರ ಭಾವನೆಯನ್ನ, ಪೊಲೀಸ್ ಇಲಾಖೆ ತಾತ್ಸಾರ ಭಾವನೆ ನಾವು ಖಂಡಿಸ್ತೀವಿ. ಮುಂದೆ ನಾವು ಕೂಡ ಕಾನೂನು ತಜ್ಞರ ಸಲಹೆ ಪಡೆದು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸುವಂತ ಕೆಲಸ ಮಾಡ್ತೀವಿ. ಆದ್ರೆ ಇಂಥ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕಾದಂತ ಪೊಲೀಸ್ ಇಲಾಖೆ ತಮ್ಮ ಮೈ ಮೇಲೆ ಬರದ ಹಾಗೆ ನೋಡಿಕೊಂಡು ಯಾರ ಒತ್ತಡಕ್ಕೂ.